ಮಾಜಿ ಸಹಕಾರ ಸಚಿವ kn rajanna ಅವರ ಸಚಿವ ಸಂಪುಟದಿಂದ ವಜಾ ಆದಂತಹ ಬೆನ್ನಲ್ಲೇ ದಲಿತ ಸಚಿವರು ಒಗ್ಗಟ್ಟಾಗ್ತಾ ಇದ್ದಾರೆ. ಸೆಪ್ಟೆಂಬರ್ ಕ್ರಾಂತಿಗೆ ಫಿಕ್ಸ್ ಆಯ್ತಾ ಮುಹೂರ್ತ ಅನ್ನುವಂಥ ಚರ್ಚೆ. ಪರಂ ನಿವಾಸದಲ್ಲಿ ದಲಿತ ಸಚಿವರ ಡಿನ್ನರ್ ಮೀಟಿಂಗ್ ಆಗಿದೆ ನಿನ್ನೆ. ಗೃಹ ಸಚಿವರ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್ ನಿನ್ನೆ ದಲಿತ ಸಚಿವರದು. ಡಿನ್ನರ್ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಂತಹ ದಲಿತ ನಾಯಕರು ಎಚ್.ಸಿ. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ. ಹೋಮ್ ಮಿನಿಸ್ಟರ್ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್. ಒಂದು ರೀತಿಯಲ್ಲಿ ಸಿದ್ದರಾಮಯ್ಯ ಅವರ ಆಪ್ತ ಬಣದಲ್ಲಿ ಗುರುತಿಸಿಕೊಂಡಿದ್ದಂಥ ಅಹಿಂದ ನಾಯಕರು, ದಲಿತ ನಾಯಕರು, ಅದರಲ್ಲೂ ಕೂಡ ಮಾಜಿ ಸಹಕಾರ ಸಚಿವರು, ಮಧುಗಿರಿಯ ಶಾಸಕರಾದಂತಹ kn rajanna ಅವರನ್ನ ವಜಾ ಮಾಡಲಾಯಿತು ಸಚಿವ ಸಂಪುಟದಿಂದ. ಈ ಹಿನ್ನೆಲೆಯಲ್ಲಿ ಇದೀಗ ಎಲ್ಲರೂ ಕೂಡ ಒಟ್ಟಾಗಿ ಒಂದು ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗ್ತಾ ಇದ್ದಾರೆ. ಹೀಗಾಗಿ ಒಂದು ರೀತಿಯಾದಂತಹ ಎಲ್ಲ ವಿಚಾರಗಳ ಚರ್ಚೆಗೆ ಡಿನ್ನರ್ ಮೀಟಿಂಗ್ಗೆ ಸೇರುತ್ತಾರೆ. ಅದರಲ್ಲೂ ಪ್ರಮುಖವಾಗಿ ಎಚ್.ಸಿ. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವು ಪ್ರಬಲ ದಲಿತ ಸಮುದಾಯದ ನಾಯಕರು ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ಗೆ ಸೇರಿದ್ದಾರೆ ನಿನ್ನೆ. ಹಲವಾರು ವಿಚಾರಗಳ ಚರ್ಚೆ ಆಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನಾಗಮೋಹನ್ ದಾಸ್ ವರದಿ ಬಗ್ಗೆ ನಡೆದಿರುವಂತಹ ಮೀಟಿಂಗ್. ನಿನ್ನೆ ನಡೆದಂತಹ ದಲಿತ ಸಚಿವರ ಶಾಸಕರ ಸಭೆ ಅಪೂರ್ಣ ಆಗಿದೆ, ಪೂರ್ತಿಯಾಗಿಲ್ಲ. 2 ಗಂಟೆಗೂ ಹೆಚ್ಚು ಸಭೆ ನಡೆದರೂ ಅಪೂರ್ಣವಾದಂತಹ ಸಭೆ. ಯಾವುದೇ ಥರವಾದಂಥ ಒಂದು ಸ್ಪಷ್ಟವಾದಂಥ ತೀರ್ಮಾನಕ್ಕೆ ಕೈ ನಾಯಕರು ಬಂದಿಲ್ಲ. ಈ ಒಂದು ಮಹತ್ವದ ಡಿನ್ನರ್ ಮೀಟಿಂಗ್ಗೆ, ಸಭೆಗೆ ಬಹುತೇಕ ಶಾಸಕರು ಮತ್ತು ಸಚಿವರು ಗೈರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನು ಮಾಡಬೇಕು ಎಂಬ ಬಗ್ಗೆ ಸಚಿವರಲ್ಲೇ ಒಂದು ರೀತಿಯಾದಂಥ ಗೊಂದಲ ಇದೆ ಅಂತ ಹೇಳಲಾಗ್ತಾ ಇದೆ. ಯಾವುದೇ ಥರದ ಸ್ಪಷ್ಟವಾದಂಥ ನಿರ್ಣಯವನ್ನು ಕೈಗೊಂಡಿಲ್ಲ ನಾಯಕರು ಈ ಒಂದು ವಿಚಾರದಲ್ಲಿ. ಅದರಲ್ಲೂ ಕೂಡ SC ST ಒಳ ಮೀಸಲಾತಿ ವಿಚಾರವಾಗಿ ನಾಗಮೋಹನ್ ದಾಸ್ ಅವರು ಸರ್ಕಾರಕ್ಕೆ ಸಲ್ಲಿಸಿರುವಂತಹ ವರದಿ ವಿಚಾರವಾಗಿ ವಿಸ್ತೃತವಾದಂಥ ಚರ್ಚೆ ಮಾಡಬೇಕಾಗಿತ್ತು. ಯಾಕೆಂದರೆ ಸಾಧ್ಯಾಸಾಧ್ಯತೆಗಳು ಏನಾಗುತ್ತೆ ಏನಾಗಲ್ಲ ಅನ್ನುವಂಥದ್ದು ಅವರವರಲ್ಲೇ ಚರ್ಚೆ ಮಾಡಿಕೊಂಡು ಏನು ಮಾಡಬಹುದು ಅನ್ನುವಂಥ ವಿಚಾರಕ್ಕೆ ಮುಂದಾಗಬೇಕಾಗಿತ್ತು. ಈ ಮಧ್ಯದಲ್ಲಿ kn rajanna ಅವರ ವಜಾ, ಹೀಗಾಗಿ ಒಂದು ರೀತಿಯಾದಂಥ ಒಗ್ಗಟ್ಟು ಪ್ರದರ್ಶನಕ್ಕೆ ಮುಂದಾಗಿದ್ದರು. ಆದರೆ ಬಹುತೇಕ ಶಾಸಕರು ಮತ್ತು ಸಚಿವರು ಈ ಒಂದು ಮೀಟಿಂಗ್ಗೆ ಗೈರಾದಂಥ ಕಾರಣ 2 ಅವರ್ಸ್ಗೂ ಹೆಚ್ಚು ಮೀಟಿಂಗ್ ನಡೆಯುತ್ತೆ. ಆದರೆ ಯಾವುದೇ ಥರದ ಒಂದು ನಿರ್ಧಾರಕ್ಕೆ ಕೈ ನಾಯಕರು ಬಂದಿಲ್ಲ ಅಂತ ಹೇಳಲಾಗ್ತಾ ಇದೆ.